ಎಲ್ರಿಗೂ ನಮಸ್ಕಾರ. ನಾನು ನೀಲ್ಕಂಠ್ KN, Uttara Kannada ಜಿಲ್ಲಾ KRS ಪಕ್ಷದ ಮುಖಂಡ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಕುಮಟಾದಲ್ಲಿದ್ದೀವಿ. ಕುಮಟಾ ತಾಲೂಕಿನಲ್ಲಿ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ CDPO ಕಚೇರಿ ಹತ್ರ ಇದ್ದೀವಿ. ವಿಚಾರ ಇಷ್ಟೇ, ಇಲ್ಲಿ ಈ ಹಿಂದೆ ಒಂದು ಕುಟುಂಬಕ್ಕೆ ಗಂಡ, ಹೆಂಡತಿ ಮತ್ತೆ ಒಂದು ಚಿಕ್ಕ ಮಗು, ಅವರಿಗೆ ಅವರದೇ ಕುಟುಂಬದಲ್ಲಿ ಉಳ್ಕೊಳ್ಳೋದಕ್ಕೆ, ವಾಸವಿರೋದಕ್ಕೆ ಅವಕಾಶವನ್ನ ಅವ್ರ ಕುಟುಂಬಸ್ಥರು ಕೊಟ್ಟಿರೋದಿಲ್ಲ. ಅದರಲ್ಲಿ ಯಾರೆಲ್ಲ ಬಂತು ಅಂತಂದ್ರೆ ಇವರ ಈ ಮಹಿಳೆಯವರ ಅತ್ತೆ, ಭಾವ, ಆಮೇಲೆ ಅತ್ತಿಗೆಯಂದಿರು. ಬೇರೆ ಅವರದೆಲ್ಲ ಬೇರೆ ಎಲ್ಲ ದುರುದ್ದೇಶಗಳು ಇರಬಹುದು, ಆದ್ರೆ ಏನೇ ಉದ್ದೇಶ ಇರಲಿ, ಆದ್ರೆ ಇವರ ಇವರ ಪತಿ, ಇವರ ಗಂಡ ಅವ್ರ ಮನೆಯಲ್ಲೇ ಆತನಿಗೆ ಉಳ್ಕೊಳ್ಳೋದಕ್ಕೆ ಅವ್ರ ಮನೆಯವರು ಬಿಡ್ತಾ ಇಲ್ಲ. ಎಷ್ಟರ ಮಟ್ಟಿಗೆ ಇಲ್ಲಿ ಈ ಒಂದು ಕುಟುಂಬ ಮತ್ತೆ ಈ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಿದೆ ಅಂತಂದ್ರೆ, ಇವರು ನ್ಯಾಯ ಪಡ್ಕೊಳ್ಳೋದಕ್ಕೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದಕ್ಕೆ ಹೋದಾವಾಗ್ಲೂ ಸಹಿತ ಇವರಿಗೇನೋ ಇವರು ಉದ್ಯೋಗ ಮಾಡುವಂತ ಸಂದರ್ಭದಲ್ಲಿ ವಾಹನ ಚಾಲಕ ವೃತ್ತಿಯನ್ನು ಮಾಡ್ತಾರೆ. ಆ ಟೈಮಲ್ಲಿ ಅವರಿಗೆ ಅವರು ಎದೆ ಭಾಗದಲ್ಲಿ ಒಂದು ಗಾಡಿ ಇದೇನೋ ಯಾವುದೋ ಒಂದು ಬಿಡಿ ಭಾಗಗಳು ತಾಗಿ ಅವರಿಗೆ ಏಟಾಗಿತ್ತು. ಆದ ಅಂತ ಇರ್ಲಿ ಇರ್ಲಿ, ತೋರ್ಸೋದು ಬೇಡ. ಆ ಸಂದರ್ಭದಲ್ಲಿ ಇವರು ಇವ್ರ ಮನೆಯವರು ದೌರ್ಜನ್ಯ ಮಾಡಿದವಾಗ ಇವ್ರ ಮೇಲೆ ಹಲ್ಲೆನೂ ಮಾಡಿದ್ರಲ್ವಾ, ಹಲ್ಲೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವರು ಕಂಪ್ಲೇಂಟ್ ಕೊಡೋದಕ್ಕೆ ಹೋದ್ರೆ ಅಲ್ಲಿ ಒಬ್ಬ ಪೊಲೀಸು, ಯಾರೋ ಅವನ ಹೆಸರೇನು?
ಮಂಜುನಾಥ್ ಹಳದನ್ಕರ್.
ಮಂಜುನಾಥ್ ಮಂಜುನಾಥ್ ಹಳದನ್ಕರ್, ಅಯೋಗ್ಯ ಪೊಲೀಸು, ಭ್ರಷ್ಟ ಪೊಲೀಸು, ನಾಲಾಯ್ಕು, ಪೊಲೀಸ್ ವ್ಯವಸ್ಥೆಗೆ ಕೆಟ್ಟ ಹೆಸರನ್ನು ತರುವಂತಹ ಒಬ್ಬ ಮಂಜುನಾಥ್ ಹಳದನ್ಕರ್ ಅನ್ನುವಂತ ಅಯೋಗ್ಯ ಈಗಲೂ ಇದ್ದಾನ ಅವನು, ಈಗಲೂ ಇರ್ಬೇಕು ಅನ್ಸುತ್ತೆ.
ಹಳದನ್ಕರ್.
ಈಗಲೂ ಈ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಇದ್ದಾನೆ ಅನ್ಸುತ್ತೆ ಆತ. ಆತನ ಬಗ್ಗೆ ಮುಂದಿನ ವಿಚಾರವನ್ನ ನಾವು ಮುಂದೆ ತೆಗೆದುಕೊಳ್ತೀವಿ. ಇವರು ನ್ಯಾಯ ಪಡ್ಕೊಳ್ಳೋದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋದವಾಗ ಆ ಒಬ್ಬ ಅಯೋಗ್ಯ ಲುಚ್ಚ ಆತ ಇವ್ರ ಮೇಲೆ ಹಲ್ಲೆ ಮಾಡ್ತಾನೆ. ಯಾವ ಕಾರಣಕ್ಕೆ? ಇವ್ರ ಮೇಲೆ ಸಂಪೂರ್ಣವಾಗಿ ಅವರು ಇವ್ರ ಮೇಲೆ ದೌರ್ಜನ್ಯ ಎಸಗಿ ಆ ಕುಟುಂಬದ ಎಲ್ಲ ಆರ್ಥಿಕತೆಯನ್ನ ಅವರೇ ಸ್ವಯಂ ಅನುಭವಿಸಬೇಕು ಮತ್ತು ಇವರಿಗೆ ಯಾವುದೇ ಕಾರಣಕ್ಕೂ ಅಲ್ಲಿ ಉಳ್ಕೊಳ್ಳೋದಕ್ಕೆ ಅವಕಾಶ ಕೊಡಬಾರದು. ಆ ಮೂಲಕ ಇವರ ಹಕ್ಕು ಮತ್ತು ಇವರಿಗೆ ಇರೋ ಬದುಕೋದಕ್ಕೆ ಇರುವಂತಹ ಹಕ್ಕು, ಸ್ವಾತಂತ್ರ್ಯವನ್ನೆಲ್ಲ ಕಸಿಬೇಕು ಅನ್ನುವಂತ ಹುನ್ನಾರದಿಂದ ಆ ಭ್ರಷ್ಟ ಪೊಲೀಸು ಮಂಜುನಾಥ್ ಹಳದನ್ಕರ್ ಆ ಎನ್ನುವಂತಹ ಆ ಒಂದು ಕ್ರಿಮಿನಲ್ ಪೊಲೀಸನ್ನ, ASI ಇರ್ಬೋದು, ಅನ್ಸುತ್ತೆ, ASI ಅಂತೆ ಅವನೊಬ್ಬ ಅಯೋಗ್ಯ. ಆ ಒಂದು ಅಯೋಗ್ಯನನ್ನ ಅವರು ಮುಲಾಜಿನಲ್ಲಿ ಯಾವ್ದೋ ಹಣ ಕೊಟ್ಟು ಲಂಚ ತಿನ್ಸಿ, ಅವನಿಗೆ ಅಮೇದ್ಯ ತಿನ್ಸಿ, ಅವನನ್ನ ಮುಲಾಜಿನಲ್ಲಿ ಇಟ್ಕೊಂಡು ಇವ್ರ ಮೇಲೆ ಹಲ್ಲೆ ಮಾಡಿರ್ತಾರೆ. ಆವಾಗ ಇವ್ರಿಗೆ ಏನ್ ಏಟಾಗಿತ್ತಲ್ವಾ ಅದ್ರ ಮೇಲೆನೆ ಹಲ್ಲೆ ಮಾಡಿ ಇವರಿಗೆ ಮತ್ತೆ ಅಲ್ಲಿ ಪುನಃ ಇನ್ನೊಂದು ಅನಾರೋಗ್ಯದ ಶುರುವಾಗಿತ್ತು. ಶುರುವಾದ ನಂತರಕ್ಕೆ ಅವರು ಮಂಗಳೂರು ಆಸ್ಪತ್ರೆಯಲ್ಲಿ, ವೆನ್ಲಾಕ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದು ಅದರಲ್ಲಿ ಮೆಡಿಕಲ್ ರಿಪೋರ್ಟ್ ಏನಾದ್ರು ಆಗಿದೆಯಾ? ಆಗಿದೆ ಅನ್ಸುತ್ತೆ. ಮೆಡಿಕಲ್ ರಿಪೋರ್ಟ್ ಕೂಡ ಆಗಿದೆ ಅನ್ಸುತ್ತೆ. ಮುಂದಿನ ದಿನಗಳಲ್ಲಿ ಆ ಅಯೋಗ್ಯ, ಆ ಭ್ರಷ್ಟ, ಆ ನಾಲಾಯ್ಕು, ಅವಿವೇಕಿ ಆ ಪೊಲೀಸ್ ಏನಿದಾನಲ್ಲ ಅವನನ್ನ ಮನೆಗೆ ಕಳಿಸೋದಕ್ಕೆ, ಮತ್ತೆ ಈ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಯಾವುದೇ ಪೊಲೀಸರು ಈ ರೀತಿ ಅನಧಿಕೃತವಾಗಿ ಯಾರ್ದೇ ಮೇಲೆ ನ್ಯಾಯ ಪಡ್ಕೊಳ್ಳೋಕೆ ಬಂದಂತವರ ಮೇಲೆ ದೌರ್ಜನ್ಯ ಮಾಡದೇ ಇರೋ ಹಾಗೆ ಮುಂದಿನ ದಿನಗಳಲ್ಲಿ ಅವರಿಗೆ ಎಚ್ಚರಿಕೆಯನ್ನ ಕೊಡೋದಕ್ಕೆ KRS ಪಕ್ಷದಿಂದ ಇವತ್ತು ನಾವೆಲ್ಲ ಸೇರಿ ಈ ಪ್ರಾಥಮಿಕ ಹಂತವಾಗಿ ನಾವೇನ್ ಪ್ರಯತ್ನ ಮಾಡ್ಬೇಕೋ ಆ ಮೂಲಕ ಮಾಡ್ತಾ ಬಂದಿದೀವಿ. ಈ ಹಿಂದೆ ಏನೋ ಒಂದ್ ಸ್ವಲ್ಪ ಸಮಸ್ಯೆ ಆಗಿರೋದ್ರಿಂದ ನಾವು ಏನೋ ನಮ್ಗೆಲ್ಲ ಸಮಯದ ಅಭಾವ ಇರೋದ್ರಿಂದ ಸಾಂತ್ವನ ಕೇಂದ್ರಕ್ಕೆ ನಾವು ಅರ್ಜಿಯನ್ನ ಇವರ ನಮ್ಮ ಪದಾಧಿಕಾರಿಗಳು, ಕುಮಟಾ ಪದಾಧಿಕಾರಿಗಳ ಮೂಲಕ ಕೊಡ್ಸಿದ್ರೆ ಅಲ್ಲಿ ಸಾಂತ್ವನ ಕೇಂದ್ರದವರು ಈ ಪೊಲೀಸಿನ ತರನೇ ಅವಿವೇಕಿಗಳಾಗಿ ಆ ಭ್ರಷ್ಟರನ್ನ, ಆ ದೌರ್ಜನ್ಯ ಮಾಡ್ತಾ ಇರುವಂತಹ ದುಷ್ಟರನ್ನ ಅವರನ್ನ ರಕ್ಷಣೆ ಮಾಡೋದಕ್ಕೆ ಹೋಗಿ ಇಲ್ಲಿ ನೊಂದವರಿಗೆ ರಕ್ಷಣೆ ಕೊಡದೇ ಇರುವಂತಹ ಒಂದು ಸನ್ನಿವೇಶಗಳಲ್ಲಿ ನಡೆದಿತ್ತು. ನಾವು ಅಲ್ಲಿ ವಿಸಿಟ್ ಮಾಡಿದೀವಿ ಸಾಂತ್ವನ ಕೇಂದ್ರಗಳಿಗೆ. ಅಲ್ಲಿ ಸಾಂತ್ವನದವರು ಅಲ್ಲಿ ಆಪ್ತ ಸಮಾಲೋಚನೆ ನಡೆಸಿದವಾಗ ಏನು ಇಲ್ಲಿ ಇವ್ರ ಮೇಲೆ ಏನ್ ದೌರ್ಜನ್ಯ ಆಗಿದೆ ಅಂತ ಇವರೆಲ್ಲ ಆಗಿರೋದನ್ನೆಲ್ಲ ಅಲ್ಲಿ ವಿಚಾರವನ್ನ ಏನು ಪ್ರಸ್ತಾಪ ಪಡಿಸ್ತಾರೋ ಅವೆಲ್ಲವನ್ನ ಬಿಟ್ಟು ಇದು ಈ ಸಾಂತ್ವನದವ್ರು ಹೇಳ್ತಾರೆ ಇದು ಸಿವಿಲ್ ಮ್ಯಾಟರ್, ನಮಗ್ ಬರೋದಿಲ್ಲ ಅಂತೇಳಿ. ಪಾಪ ಇಲ್ಲಿ ನೋಡಿ, ಇಷ್ಟು ಚಿಕ್ಕ ಮಗು, ಇವರಿಗೆ ಉಳ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ, ಬಾಡಿಗೆ ಮನೇಲಿ ಇದ್ದಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಸಾಮಾನು, ದಿನಸಿ ಸಾಮಾನುಗಳು, ಪ್ರತಿಯೊಂದು ಪೆಟ್ರೋಲು, ಉದ್ಯೋಗ ಅವಕಾಶಗಳಿಲ್ಲ, ಎಲ್ಲಾ ದುಬಾರಿ. ಈ ಜೀವನ ಮಾಡೋದೇ ಅಷ್ಟು ದುಬಾರಿ ಇರುವಂತ ಸಂದರ್ಭದಲ್ಲಿ ಇವರು ಬಾಡಿಗೆ, ಸ್ವಂತ ಜಾಗ ಇದ್ರೂ ಕೂಡ ಬಾಡಿಗೆ ಮನೆಯಲ್ಲಿ ಉಳಿದು ವಾಸ ಮಾಡುವಂತಹ ಅನಿವಾರ್ಯತೆಗೆ ನೂಕಿದ್ದಾರೆ. ಎಷ್ಟು ವರ್ಷ ಆಯ್ತು ನೀವು ಬಾಡಿಗೆ ಮನೆಯಲ್ಲಿದ್ದು?
7 ವರ್ಷ ಆಯ್ತು.
7 ವರ್ಷದಿಂದ ಇವರು ಆ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ, ವಾಸ ಆಗೋದಕ್ಕೆ ಅರ್ಹರಾದ್ರೂ ಕೂಡ ಅವರು ಎಲ್ಲದರಿಂದ ಅವರು ವಂಚಿತರಾಗಿ ಇವತ್ತಿಗೂ ಬಾಡಿಗೆ ಮನೆಯಲ್ಲಿ ಉಳಿದು ಜೀವನ ಮಾಡ್ತಾ ಇದ್ದಾರೆ. ನಾಳೆ ಇವರಿಗೆ ಈ ಮಗುವಿನ ಭವಿಷ್ಯವನ್ನ ನೋಡೋರು ಯಾರು? ಇವರ ಆರೋಗ್ಯದ ಮೇಲೂ ಕೂಡ ಇವರು ನ್ಯಾಯ ಪಡ್ಕೊಳ್ಳುವಂತ ಸಂದರ್ಭದಲ್ಲಿ ದುಷ್ಪರಿಣಾಮವನ್ನ ಬೀರ್ತಾರೆ ಅಂತಂದ್ರೆ ನಾಳೆ ಇವರ ಜೀವನವನ್ನ ಕಾಪಾಡುವವರು ಯಾರು? ಇವೆಲ್ಲವನ್ನ ಕಾಪಾಡೋದಕ್ಕೆ ಅಂತೇಳಿ ನಾವು ಇವತ್ತು ವ್ಯವಸ್ಥೆಯಲ್ಲಿ ಕಟ್ಕೊಂಡಿರುವಂತದ್ದು ಸಾಂತ್ವನ ಕೇಂದ್ರಗಳು. ಅದ ನಂತರ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಇವರನ್ನೆಲ್ಲ ನೇಮಕ ಮಾಡಿದ್ರು ಕೂಡ ಇವರು ಯಾವುದೇ ಕಾರಣಕ್ಕೂ ಇವರು ನೊಂದವರ ಪರವಾಗಿ ನ್ಯಾಯ ಪಡ್ಕೊಳ್ಳೋದಕ್ಕೆ ಬಂದಂತವರ ಧ್ವನಿಯಾಗಿ ಯಾವುದೇ ಕಾರಣಕ್ಕೂ ಬಹುತೇಕ ಎಲ್ಲ ಕಡೆಗಳಲ್ಲೂ ನಿಲ್ತಾ ಇಲ್ಲ. ಆದ್ರೆ ಸಾಂತ್ವನ ಕೇಂದ್ರಗಳನ್ನ ನಾವು ಸಾಂತ್ವನ ಕೇಂದ್ರ ಅನ್ನುವಂಥದ್ದನ್ನ ಒಂದು ವ್ಯವಸ್ಥೆಯನ್ನ ಕಟ್ಕೊಂಡಿರೋದು ಯಾಕೆ? ಈ ಸಾಂತ್ವನ ಕೇಂದ್ರಗಳಿಗೆ ಅನುದಾನಗಳು ಎಲ್ಲಿಂದನ ಬರ್ತವೆ? ಜಿಲ್ಲಾಡಳಿತ ಅನುದಾನಗಳನ್ನ ಸಾಂತ್ವನ ಕೇಂದ್ರಗಳಿಗೆ ಬಿಡುಗಡೆ ಮಾಡಿ ಆ ಮೂಲಕ ಜನರಿಗೆ ಅನುಕೂಲವಾಗುವ ಹಾಗೆ ಯಾರೆಲ್ಲ ದೌರ್ಜನ್ಯಕ್ಕೊಳಗಾದರು ಇದಾರೋ ಅಂತವನ್ನೆಲ್ಲ ರಿಪೋರ್ಟ್ ಮಾಡೋದಕ್ಕಿರ್ಬೋದು, ಪರಿಹರಿಸೋದಕ್ಕಿರ್ಬೋದು, ಇವೆಲ್ಲ ಕಾರಣಕ್ಕಾಗಿ ನಾವು ಅವೆಲ್ಲ ಇಟ್ಕೊಂಡಿರೋದು. ಆದ್ರೆ ಇಲ್ಲಿ ನಮ್ಮ ತೆರಿಗೆ ಹಣ ಸಾಂತ್ವನ ಕೇಂದ್ರಗಳಿಗೆ ನಮ್ಮ ತೆರಿಗೆ ಹಣವನ್ನ ವಿನಿಯೋಗಿಸ್ತಿರುವುದು ವ್ಯರ್ಥ ಆಗ್ತಾ ಇದೆ ಇಲ್ಲಿ ಕುಮಟಾದ ಸಾಂತ್ವನ ಕೇಂದ್ರಗಳಿಂದ. ಇದು ಕೂಡ ಮುಂದಿನ ದಿನಗಳಲ್ಲಿ ವ್ಯರ್ಥ ಆಗೋದಕ್ಕೆ ಬಿಡಬಾರದು. ಇದನ್ನ ನಾವು ಈ DC ಅವರಿಗೂ ಹ್ಯಾಶ್ ಟ್ಯಾಗ್ ಮಾಡಿದೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದ್ರೂ ಇದ್ರೆ, ನೋಡಿದ್ರೆ, ಅವ್ರ ಕರ್ತವ್ಯಕ್ಕೆ ಅವರು ಪ್ರಾಮಾಣಿಕವಾಗಿ ಕರ್ತವ್ಯ ಮಾಡುವವರಾಗಿದ್ರೆ ಈ ಒಂದು ವಿಚಾರ ಗಮನಕ್ಕೆ ಬಂದ ತಕ್ಷಣವೇ ಇವ್ರ ಮೇಲೆ ಯಾರೆಲ್ಲ ದೌರ್ಜನ್ಯ ಮಾಡಿದಾರೋ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತೆ ಇವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ಮಾಡಬೇಕು. ಈ ಹಿಂದೆ ಸಾಂತ್ವನ ಕೇಂದ್ರಕ್ಕೆ ಇವರು ಮನವಿಯನ್ನ ಸಲ್ಲಿಸಿ ಬಹಳ ದಿನಗಳಾಗಿದೆ. ಅದು ಎಲ್ಲಿ ನಾವು ಕೊಟ್ಟಿರುವಂತ ಇವ್ರು ಕೊಟ್ಟಿರೋ ನ್ಯಾಯ ಪಡ್ಕೊಳ್ಳೋದಕ್ಕೆ ಕೊಟ್ಟಿರುವಂತಹ ಮನವಿಯನ್ನ ಯಾವ ಮೂಲೆಗೆ ಎಸೆದಿದ್ದಾರೋ ಏನೋ ಗೊತ್ತಿಲ್ಲ. ಆದ್ರೆ ಅವರು ಅಧಿಕೃತವಾಗಿ ಸರ್ಕಾರಿ ನೌಕರರು ಅಲ್ಲದೆ ಇರೋ ಕಾರಣ ನಾವಿವತ್ತು ನೇರವಾಗಿ ಪ್ರಾಥಮಿಕ ಹಂತವಾಗಿ CDPO ಅವರ ಗಮನಕ್ಕೆ ತಂದು ನಾವು ಇದನ್ನ ಹೇಳ್ಬೇಕು. ಇವ್ರ ಪರವಾಗಿ, ನೊಂದವರ ಪರವಾಗಿ ನೀವು ಕೆಲಸ ಮಾಡಿ, ಇಲ್ಲ ಅಂತಂದ್ರೆ ನಿಮ್ಮನ್ನು ಕೂಡ ನಾವು ಮನೆಗೆ ಕಳಿಸುವಂತ ವಿಚಾರವನ್ನ, ಕೆಲಸವನ್ನ ನಾವು ಮಾಡ್ತೇವೆ ಅನ್ನುವಂತ ಎಚ್ಚರಿಕೆಯನ್ನು ಕೊಟ್ಟು ಇವರಿಗೆ ಮನವಿಯನ್ನು ಕೊಟ್ಟು ಹೋಗೋದಕ್ಕೆ ಬಂದಿದ್ದೀವಿ. ಹಾಗಾಗಿ ಇದನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ನೋಡ್ತಾ ಇರಿ, ಶೇರ್ ಮಾಡಿ.
ಈ ಕಾಪಿ ಎಂಟ್ರಿ ಇಟ್ಟೇನೆ ಅಂತ ಬರ್ಬಿಡಿ, ಯಾಕಂದ್ರೆ ನಾಳೆಗೆ ಈ ಕಾಪಿ ಹೋಗ್ಬಿಡುತ್ತೆ.
ಇಲ್ಲ, ಹೋಗೋದಿಲ್ಲ ಬಿಡಿ, ಅವ್ರಿಗೆ ಜೆರಾಕ್ಸ್ ಇರುತ್ತೆ. ಹಾ, ಬನ್ನಿ ಈ ಕಡೆ. ಮೇಡಮ್, ಈಗ ನಿಮ್ಮ ಹೆಸರು ಏನಾಗಿದ್ದೀರಾ ಇಲ್ಲಿ?
ನನ್ನ ಹೆಸರು ಜಯಣ್ಣ. ನಾನು ಟೈಪಿಸ್ಟ್.
ಟೈಪಿಸ್ಟ್. ಟೈಪಿಸ್ಟ್ ಅನ್ನು ಬಿಟ್ಟರು ಮತ್ತೆ ಬೇರೆ ಮೇಲ್ದರ್ಜೆ ನೌಕರರು ಮತ್ತೆ ಯಾರು ಇರ್ಲಿಲ್ವಾ?
ಇಲ್ಲ ಇವತ್ತು ಅಂದರೆ ಎಲ್ಲ ಫೀಲ್ಡ್ ಮೀಟಿಂಗ್ ಇತ್ತು.
ಯಾರು ಒಬ್ರು ಇರ್ಲಿಲ್ವಾ? ಇರ್ಲಿ ಬಿಡಿ, ಆಯ್ತು. ಈಗ CDPO ಅವ್ರಿಗೆ ಮಾತಾಡಿದವಾಗ ಅವ್ರು ಹೇಳಿದ್ದಾರೆ, ನಮ್ಮನ್ನ ಈ ಕಚೇರಿಯನ್ನ ಪ್ರತಿನಿಧಿಸಿ ನೊಂದವರು ಯಾರೇ ಬಂದ್ರು ನೀವು ಮನವಿ ತೆಗೆದುಕೊಳ್ಳೋದಕ್ಕೆ ಅಂತ ಹೇಳಿದಾರಲ್ವಾ, ಆ ಕಾರಣಕ್ಕಾಗಿ ನಾವು ಇವ್ರಿಗೆ ಕೊಡ್ತಾ ಇರೋದು.
ಏನು ಫೋಟೋ.
ಇದು ನೋಡಿ, 7 ವರ್ಷದಿಂದ ಇವರು ಇವ್ರ ಮನೆಗೆ ಉಳ್ಕೊಳ್ಳೋದಕ್ಕೆ ಇವ್ರಿಗೆ ಅವಕಾಶ ಇಲ್ಲ. ಒಂದೆರಡು ವರ್ಷ ಅಲ್ಲ, 7 ವರ್ಷದಿಂದ ಇವರು ಬಾಡಿಗೆ ಮನೇಲಿ ಇದ್ದಾರೆ ಅಂದ್ರೆ ಎಷ್ಟು ಹಣವನ್ನ ಅನಗತ್ಯವಾಗಿ ವ್ಯಯಿಸ್ತಾ ಇದ್ದಾರೆ. ಇವ್ರ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ, ಈ ಮಹಿಳೆಗೆ, ಇವಳ ಮನೆಯಲ್ಲಿ, ಈ ಮಹಿಳೆಗೆ ಮತ್ತೆ ಈ ಮಗುಗೆ ಇವ್ರ ಮನೇಲಿ ಉಳ್ಕೊಳ್ಳೋದಕ್ಕೆ ಇವ್ರಿಗೆ ಹಕ್ಕಿದೆಯಲ್ವಾ? ಹಕ್ಕಿದೆ, ಸ್ವಾತಂತ್ರ್ಯ ಇದೆ, ಕಾನೂನಿದೆ, ಅಧಿಕಾರಿಗಳಿದ್ದಾರೆ, ಕಚೇರಿ ನಾವು ಕಟ್ಕೊಂಡಿರುವಂತ ಎಲ್ಲಾ ಸರ್ಕಾರಿ ಕಚೇರಿಗಳು, ವ್ಯವಸ್ಥೆಗಳು ಎಲ್ಲಾನು ಇದೆ. ಆದ್ರೂನು ಇವರಿಗೆ ನ್ಯಾಯ ಇಲ್ಲ ಇದುವರೆಗೆ. 7 ವರ್ಷದಿಂದ ಹೊರಗಡೆ ಇದ್ದಾರೆ. ಆಮೇಲೆ ಇವರು ಬಾಡಿಗೆ ಮನೆಯಲ್ಲಿ ಜೀವನ ಮಾಡುವಾಗ ಯಾರೋ ಕಳ್ಳರು ಕದಿಮರು ಇವ್ರ ಮೇಲೆ ಹಲ್ಲೆ ಮಾಡಿ ಏನೋ ಅನಾಹುತಗಳಾದ್ರೆ ಯಾರ್ ಜವಾಬ್ದಾರಿ? ಆ ಕಾರಣಕ್ಕೆ ಈಗ ಮಹಿಳಾ ಸಾಂತ್ವನ ಕೇಂದ್ರಗಳಿಗೆ ಅಧಿಕಾರಿಗಳು ಮತ್ತೆ ಜಿಲ್ಲಾಡಳಿತದಿಂದ ಅಲ್ವಾ ಅನುದಾನ ಹೋಗುವಂತದ್ದು. ಸಾಂತ್ವನ ಕೇಂದ್ರಗಳು ನಡೀತಾ ಇರೋದು ಜಿಲ್ಲಾಡಳಿತದ ಅನುದಾನ, ಜಿಲ್ಲಾಡಳಿತ ಬಿಡುಗಡೆಗೊಳಿಸ್ತಾ ಇರುವಂತ ಅನುದಾನದಿಂದನಲ್ವಾ? ಅದು ಜನರ ತೆರಿಗೆ ಹಣನೇ ಅಲ್ವಾ? ಅದು ವಿನಿಯೋಗ ಆಗ್ಬೇಕು ಅಂತಂದ್ರೆ ಇವ್ರು ಇಂಥವ್ರಿಗೆ ನ್ಯಾಯ ಸಿಗ್ಬೇಕಲ್ವಾ? ನ್ಯಾಯ ಸಿಗಲಿಲ್ಲ ಅಂತಂದ್ರೆ ನೀವ್ ಹೇಳ್ಬೇಕು CDP ಅವರಿಗೆ, ಒಂದು ಸಾಂತ್ವನ ಕೇಂದ್ರಕ್ಕೆ ಹೋಗುವಂತ ಅನುದಾನಗಳು ರದ್ದಾಗಬೇಕು, ಬೇಡ ಇದು.
ಬೇಡ.
ಈ ಹಿಂದೆ ಒಂದು ಸರ್ಕಾರ ಇದ್ದಾವಾಗ ಸಾಂತ್ವನ ಕೇಂದ್ರಗಳ ಎಲ್ಲ ಸಾಂತ್ವನ ಕೇಂದ್ರಗಳನ್ನ ಮುಚ್ಚೋದಕ್ಕೆ ಮಾಡಿದ್ರು. ನಾವು ಬೇರೆ ಸಂಘಟನೆ, ಕನ್ನಡ ಪರ ಸಂಘಟನೆಯಲ್ಲಿ ಇದ್ದಾವಾಗ ಹೋರಾಟ ಮಾಡಿ ಅದನ್ನ ಉಳಿಸ್ಕೊಂಡಿದೀವಿ. ಯಾಕೆ ಈ ತರ ಅನ್ಯಾಯಗಳು, ದೌರ್ಜನ್ಯಗಳೆಲ್ಲ ನಡೀತವೆ ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ, ಅದನ್ನೆಲ್ಲ ಈ ಮೂಲಕ ಏನಾದ್ರೂ ಆದಷ್ಟು ಹತೋಟಿಗೆ ಬರಲಿ ಅನ್ನುವಂಥ ಕಾರಣಕ್ಕಾಗಿ ಈ ತರ ಎಲ್ಲ ನಾನಾ ರೀತಿಯ ದೌರ್ಜನ್ಯಗಳು ನಡೀತಾ ಇದೆ. ಇದನ್ನ ನೀವು ಅಧಿಕಾರಿಗಳ ಗಮನಕ್ಕೆ ತರಬೇಕು. ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಇವರಿಗೆ ನ್ಯಾಯ ಕೊಡಿಸ್ಕೊಡ್ಬೇಕು. ಆ ನಿಟ್ಟಿನಲ್ಲಿ ನಿಮ್ಗೆ ಹೇಳ್ತಾ ಇರುವಂತದ್ದು. ಆದ್ರೆ ಅವರಿದ್ರೇನೆ ನಾವು ಇನ್ನೂ ಅವರಿಗೆ ವಿಸ್ತಾರವಾಗಿ ಹೇಳ್ತಿದ್ವಿ. ಇವಿಷ್ಟು ವಿಚಾರವನ್ನ ಸಾರ್ವಜನಿಕರು ಕೂಡ ಗಮನಿಸ್ತಾ ಇದ್ದಾರೆ. ನಾವು ಇದನ್ನ ಕೊಡ್ತೀವಿ ಇವರಿಗೆ. ನೀವೇ ಕೊಡಿ ಇವ್ರು.
ಒಂದು ವಾರ ಟೈಮ್ ತಗೊಂಡಿದ್ರು ಸರ್.
ಯಾರು?
CDP madam. ಒಂದು ವಾರದ ಕರ್ಸಿ ಮತ್ತೆ ಸರಿ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ರು. ಇನ್ನೂ ಬಗೆಹರಿಸಿಲ್ಲ.
ಅದು ಹೇಳಿದ್ದಾರೆ.
ಮಾಡಕ್ಕಾಗಲ್ಲ ಅಂತ ಹೇಳಿದ್ರು.
ಯಾಕೆ ಅಂತಂದ್ರೆ ನಾವೇ ಮಾಡಿರೋದು ಒಂದು ಸಣ್ಣ ಎಡವಟ್ಟಾಗ್ಬಿಟ್ಟಿದೆ. ಅಲ್ಲಿ ಏನಂದ್ರೆ ನಾವು ಅಧಿಕೃತ ಅಧಿಕಾರಿಗಳ ಗಮನಕ್ಕೆ ನಾವು ಲಿಖಿತವಾಗಿ ದೂರನ್ನೇ ಕೊಟ್ಟಿಲ್ಲ ಇದುವರೆಗೂ. ಅವರು ಸಾಂತ್ವನ ಕೇಂದ್ರದವರು ಬಿಡಿ, ಅವನು ಯಾವನೋ ಯಾವನೋ ಏನೇನೋ ಹೇಳ್ತಾನಂತೆ, KRS ಪಕ್ಷದವರು ಲಂಚ ತಕೊಂಡು ಇನ್ನು ಮುಂದೆ ಬರೋದಿಲ್ಲ ಅಂತ ಹೇಳಿ ಹೇಳ್ತಾನಂತೆ. ಅಯೋಗ್ಯ, ಲಂಚ ತಕೊಂಡು ಕೆಲಸ ಮಾಡುವಂತ ಅಯೋಗ್ಯರನ್ನ, ನಾಲಾಯಕರನ್ನ ಇಟ್ಕೊಂಡು ಇವರು ಅದೇ ಮನಸ್ಥಿತಿಯನ್ನ ನಮಗ್ ಬಿಂಬಿಸ್ತಾ ಇದ್ದಾರೆ. ಅವರು ಬಿಂಬಿಸ್ಲಿ, ಪರವಾಗಿಲ್ಲ. ಆದ್ರೆ ನಾವ್ ಏನ್ ಕೆಲಸ ಮಾಡ್ಬೇಕು ಅದನ್ನ ಈಗ ಶುರು ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಅವರಿಗೆ ಇಂಥ ದೌರ್ಜನ್ಯಗಳು ಮಾಡೋದಕ್ಕೆ ಅವಕಾಶಗಳು ಇರೋದಿಲ್ಲ. ಅದನ್ನ ನೀವು ಕೊಡ್ರಮ್ಮ. ಇವರು ಈ ರೀತಿಯ ಒಂದು ಮನವಿಯನ್ನ ನಮಗೆ ನ್ಯಾಯ ಕೊಡಿಸಿ ನೀವು ಅಂತೇಳಿ ಅವ್ರ ಮನವಿಯನ್ನು ತಯಾರು ಮಾಡಿ ಬಂದು ಕೊಡ್ತಾ ಇದ್ದಾರೆ. ನಾವು ಅದಕ್ಕೆ ಸಾಕ್ಷಿಯಾಗಿದ್ದೀವಿ. ದಯವಿಟ್ಟು ತಗೊಳ್ಳಿ. ಫೋಟೋ ಯಾರಾದ್ರೂ ಒಂದೆರಡು ಫೋಟೋ ತಗೊಳ್ಳಿ. ಸಾಕು, ಆಯ್ತಲ್ಲ? ಸಾಕು ಬಿಡಿ, ಆಯ್ತು. ಈಗ ಅದಕ್ಕೆ ನಮ್ದೊಂದು ರಿಸೀವ್ಡ್ ಇದೆ, ಅದು ರಿಸೀವ್ಡ್ ಹಾಕೊಡಿ. ಸೀಲು ಮತ್ತು ಸಹಿ ಎರಡು ಹಾಕಿ. ಹಾ, ಈಗ ನಾವು ಮುಗಿಸುವ.
ಮುಗಿಸಿ.
ಇವಿಷ್ಟು ವಿಚಾರವನ್ನ ತಾವು ಗಮನಿಸಿದಂತೆ ಇನ್ನು ಮುಂದೆ ಈ ರೀತಿ ಪ್ರಕರಣಗಳು ನಡಿಬಾರದು. ಆ ನಡೆದ್ರೂ ಸಹಿತ KRS ಪಕ್ಷದವರ ಗಮನಕ್ಕೆ ಯಾರಾದರೂ ತರ್ತಾರೆ ಅಂತಂದ್ರೆ ಅಧಿಕಾರಿಗಳು ತಕ್ಷಣಕ್ಕೆ ಚುರುಕಾಗಿ ಅವರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡಬೇಕು. ಇವರ ಪ್ರಕರಣಕ್ಕೆ ಅಂತಲ್ಲ, ಈ ಕುಮಟಾ ಭಾಗದಲ್ಲಿ ಎಲ್ಲೇ ಎಲ್ಲೇ ನಡೀಲಿ, ಮಕ್ಕಳ ಮೇಲಾಗ್ಲಿ ಮಹಿಳೆಯರ ಮೇಲಾಗ್ಲಿ ದೌರ್ಜನ್ಯಗಳು ನಡೆದ್ರೆ ಅಧಿಕಾರಿಗಳು ಗಮನಕ್ಕೆ ತಂದ್ರೇನೆ ಅವರು ಬಗೆಹರಿಸಬೇಕು. ಅಕಸ್ಮಾತ್ ಅವರು ಯಾರ್ದೋ ಮುಲಾಜಿಗೆ ಕೆಲಸ ಮಾಡ್ತಾ ಇದ್ರೆ KRS ಪಕ್ಷದವರ ಗಮನಕ್ಕೆ ತಂದ್ರೆ ತರ್ತಾರೆ ಅಂತ ಏನಾದ್ರೂ ಗೊತ್ತಾದ್ರೆ ಅವರು ತಕ್ಷಣಕ್ಕೆ ಅವರು ಕಾರ್ಯಪ್ರವೃತ್ತರಾಗಬೇಕು ಅನ್ನುವಷ್ಟರ ಮಟ್ಟಿಗೆ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಆ ರೀತಿ ಕೆಲಸ ಮಾಡೋ ಹಾಗೆ ನಾವು ಅದನ್ನ ಫಾಲೋಅಪ್ ಕೂಡ ಮಾಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನ ದಯವಿಟ್ಟು ನೋಡಿದಂತವರು ಈ ರೀತಿ ಸಾಮಾಜಿಕ ಕಳಕಳಿಯಿಂದ ಇಂತಹ ಪ್ರಕರಣಗಳು ನಾನಾ ಕಡೆ ನಡೀತಾ ಇರುತ್ತದೆ. ಆದ್ರೆ ಅಂತ ಪ್ರಕರಣಗಳು ನಡಿಬಾರದು. ಯಾರೆಲ್ಲ ಅನ್ಯಾಯಕ್ಕೊಳಗಾಗಿದ್ದಾರೋ ಅವರೆಲ್ಲ ನಾವು ಕಟ್ಕೊಂಡಿರೋಂಥ ವ್ಯವಸ್ಥೆಯಲ್ಲೇ ನ್ಯಾಯ ಪಡ್ಕೊಳ್ಳೋದಕ್ಕೆ ಎಲ್ಲ ರೀತಿಯಿಂದ ಅವಕಾಶ ಇದೆ ಅನ್ನುವಂತ ವಿಚಾರವನ್ನ ಈ ಮೂಲಕ ತಿಳ್ಕೊಳ್ಳಿ. ಮತ್ತೆ ತಿಳಿದಂತವರು ತಿಳಿಸೋದಕ್ಕಾದ್ರೂ ದಯವಿಟ್ಟು ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ.